ಹಾಯ್ ಫ್ರೆಂಡ್ಸ್, ಇವತ್ತು ಬಿಸಿ ಬಿಸಿ ಬಜ್ಜಿ ಮಾಡುವ ವಿಧಾನವನ್ನು ತೋರಿಸ್ತೀನಿ. ಮೆಣಸಿನ್ಕಾಯಿ ಬಜ್ಜಿ, ಕಡಲೆ ಹಿಟ್ಟು, ಮೆಣಸಿನ ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಿಟ್ಟನ್ನು ಹಾಕಿ ಕಲಿಸ್ಕೊಂಡು ಉದ್ದುದ್ದಕ್ಕೆ ಮೆಣಸಿನ್ಕಾಯನ್ನು ಕಟ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆನ ಬಾಣಲಿಗೆ ಬಿಟ್ಟು ಅದು ಕಾಯೋವರೆಗೂ ಕಾಯ್ದು ಉದ್ದುದ್ದಕ್ಕೆ ಹಚ್ಕೊಂಡಿರುವಂತಹ ಈ ಮೆಣಸಿನ್ಕಾಯಿಯನ್ನು ಒಂದೊಂದಾಗಿ ಕಲಸಿಟ್ಟಿರೋ ಹಿಟ್ಟಿಗೆ ಅದ್ದಿ ಈ ಬಾಣಲಿಗೆ, ಎಣ್ಣೆ ಬಾಣಲಿಗೆ ಬಿಡಬೇಕು. ಅದು ಕಂದು ಬಣ್ಣ ಬರುವವರೆಗೂ ಬೇಯಿಸಿ ಅದನ್ನು ಟೀ, ಕಾಫಿ ಅಥವಾ ಊಟದ ಜೊತೆ ಟೇಸ್ಟಿ ಟೇಸ್ಟಿಯಾಗಿ ಚಳಿಗೆ ಸೂಪರಾಗಿರೋ ಬಜ್ಜಿ ರೆಡಿ ಆಗುತ್ತೆ. ಇದನ್ನು ತಿನ್ನಿ, ಆನಂದಿಸಿ, ಸವಿರಿ. ಇನ್ನೂ ಹೆಚ್ಚಿನ ಫುಡ್ಗೋಸ್ಕರ ನಮ್ಮ ಪೇಜ್.